ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ಷಾ ಸಮಿತಿಯ ಸಾಮಾನ್ಯ ಸಭೆ ನಡೆಯಿತು. ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ರಕ್ಷಾ ಸಮಿತಿಯ ಸದಸ್ಯರಾದ ಕಲ್ಕೆರೆ ಮೋಹನ್, ಶಂಕರ್, ಬಾಲು, ವಿನಯ್, ದೀಪು, ದಿಲೀಪ್, ವೆಂಕಟೇಶ್, ರಘು ಹಾಗೂ ಡಾಕ್ಟರ್ ಮಹೇಶ್, ಡಾಕ್ಟರ್ ಯೋಗೇಶ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ವರ್ಗ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಮಾರ್ಚ್ 3 ತಿಂಗಳ ಬಗ್ಗೆ ತ್ರೈಮಾಸಿಕ ನಾವು ಕರೆದಿದ್ದೀವಿ ಮೀಟಿಂಗು. ಅದರಲ್ಲಿ ಹೊರರೋಗಿಗಳ ಸಂಖ್ಯೆ ಈ ಜನವರಿ ತಿಂಗಳಲ್ಲಿ 14,583, ಆಮೇಲೆ ಫೆಬ್ರವರಿ 12,822, ಮಾರ್ಚಿ 13,781. ಅದೇ ರೀತಿ ಇನ್ ಪೇಷೆಂಟು 822, 636, 753. ಪ್ರಯೋಗಶಾಲಾ ಪರೀಕ್ಷೆಗಳು 10,109 ಜನವರಿ, ಫೆಬ್ರವರಿ 7,289, ಮಾರ್ಚ್ 10,262 ಬ್ಲಡ್ ಟೆಸ್ಟ್ಸು ಈ ಥರ ಆಗಿದ್ದಾವೆ. ಮೇಜರ್ ಶಸ್ತ್ರಚಿಕಿತ್ಸೆಗಳು ಜನವರಿ 25ರಲ್ಲಿ 175 ಆಗಿವೆ, ಫೆಬ್ರವರಿ 170 ಆಗಿವೆ, ಮಾರ್ಚಿನಲ್ಲಿ 108 ಆಗಿದ್ದಾವೆ. ಆಮೇಲೆ ಕಣ್ಣಿಗೆ ಸಂಬಂಧಪಟ್ಟ ಮೈನರ್ ಶಸ್ತ್ರಚಿಕಿತ್ಸೆಗಳು 41, 66, 54, ಕಣ್ಣೀರು ಪೊರೆ 96, 96, 64, ನಾರ್ಮಲ್ ಡೆಲಿವರಿ 12, 17, 15, ಸಿಸೇರಿಯನ್ 22, 16, 19. ಇನ್ಪೇಷಂಟ್ ಆಗೋರಿಗೆ 20 ಅಲ್ವಾ ಅಡ್ಮಿಷನ್ನು, ECGಗೆ ಒಂದು 20 ರೂಪಾಯಿ ತಗೋತಾರೆ. ಇನ್ನೆಲ್ಲ ಆಲ್ಮೋಸ್ಟ್ ಉಚಿತ. CBC 100 ರೂಪಾಯಿ ತಗೊಳ್ತಾರೆ ಅಲ್ವಾ ಸರ್? HbA1cಗೆ 100 ರೂಪಾಯಿ, 100ರಿಂದ 150 ಮಾಡಿದ್ವಿ, ಹೋದ ಸಲ ಮೀಟಿಂಗಲ್ಲಿ ಮಾಡಿದ್ವಿ.
ಮಾಡಲಿಲ್ಲ, ಅಷ್ಟೇ ಇದೆ, ಮಾಡಿ ಅಂತ ಹೇಳಿದ್ರಿ.
ಮಾಡಿ ಅಂತ ಹೇಳಿ ಸಾಕಿರ್ಲಿ, ಅಷ್ಟೇ ಇದ್ರೆ ಅಷ್ಟೇ ಇರಲಿ.
ಅಷ್ಟೇ.
ಅದ.